Hi guys, ಎಲ್ರಿಗೂ ನಮಸ್ಕಾರ. ಇವತ್ತು ನೈಟ್ ಕ್ಯಾಂಪ್ಗೋಸ್ಕರ ಬಂದಿದ್ದೀವಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ನೋಡಿ, 12:14 ಆಯಿತು. ಇದು ಫೇಕ್ ಟೈಮ್ ಅಲ್ಲ, ರಿಯಲ್ ಟೈಮು. 12:14 ಆಯಿತು. ಸೊ ಕ್ಯಾಂಪಿಂಗ್ ಮಾಡಿದ್ದೀವಿ, ಇಬ್ಬರೇ ಇದ್ದೀವಿ. ಇದು ಎಂಟಿ
छोटी बच्ची हो क्या?
ನೋಡ್ಬೋದು, ಜಂಗಲ್ಲು ಸುತ್ತಲೂ.
ನೋಡಿ ಗಾಯ್ಸ್, ಇದೆಲ್ಲ ಕಾಡು ಮಧ್ಯೆ ಬಂದಿದ್ವಿ.
ಸೊ ಎಂಟಿಯಿಂದ ಎಂಟಿ ಮೇಲೆ ಬಂದಿದ್ದೀವಿ, ಇಬ್ಬರೇ ಇದ್ದೀವಿ. ಸೊ ಸಿಕ್ಕಾಪಟ್ಟೆ ಹಾರರ್ ಆಗಿದೆ ಗಾಯ್ಸ್. ಏನೋ ಒಂಥರ ಮಜಾ ರಾತ್ರಿ, ಏನು ಭಯ ಇರಬಾರ್ದು ಅಷ್ಟೇ. ಮನುಷ್ಯನಿಗೆ ಯಾವತ್ತೂ ಭಯ ಇರಬಾರ್ದು. ಭಯ ಇದ್ರೆ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ.
ಇಲ್ಲದೆ ನಿಮ್ಮ ತಾಯಣ್ಣ ನೀವೆಲ್ಲ ಹಾಳಾಗೋಯ್ತೀರಾ, ಹಾಳಾಗಿ ಎಕ್ಕುಟ್ಟೋಗಿ ಸತ್ತೋಗ್ಬಿಡ್ತೀರಾ.
ಇಬ್ಬರೇ ಬಂದಿದ್ದೀವಿ. ಇಲ್ಲೇನಾದರೂ ಸಿಗುತ್ತಾನ ನೋಡ್ತಾ ಇದ್ದೀವಿ, ಏನು ಕ್ಯಾಪ್ಚರ್ ಆಗ್ತಾ ಇಲ್ಲ. ಸೊ ಏನಾದ್ರು ಕ್ಯಾಪ್ಚರ್ ಆದರೆ ತೋರಿಸ್ತೀನಿ, ಕ್ಯಾಪ್ಚರ್ ಆಗಲಿಲ್ಲ ಅಂದರೆ ತೋರಿಸಲ್ಲ. ಇಬ್ಬರೇ ಇದ್ರೆ ಏನಾದ್ರು ಕಾಣಲೇಬೇಕು, ಕಂಡ್ರೆ ತೋರಿಸ್ತೀನಿ ಪಕ್ಕ. ಸೊ ಇಲ್ಲಿ ಯಾರೋ ಹೇಳಿದ್ರು ಏನೋ ಕಾಣುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೆ ಇಲ್ಲಿ ಬಂದಿದ್ದೀವಿ ಕ್ಯಾಂಪ್ ಮಾಡೋಕೆ. ನಮ್ಗಂಥದ್ದೇನು ಕಾಣ್ತಾ ಇಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಆ ಕಡೆ ಬೇಡ. ಹಾಗೆ ಈ ಜಾಗದಲ್ಲಿ ಪವರ್ಫುಲ್ ದೇವರು ಒಂದಿದೆ. ಆ ದೇವ್ರು ಇರೋ ತನಕ, ಸೊ ಆ ದೇವ್ರ ಹೆಸರು ಹೇಳಿದ್ರೆ ಗೂಸ್ ಬಂಪ್ಸ್ ಒಂಥರ ಏನೋ ಒಂಥರ ಫೀಲ್ ಆಗುತ್ತೆ. ಸೊ ಅದು ಇರೋ ತನಕ ಇಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ. ಸೊ ಅಜ್ಜಯ್ಯ ಅಜ್ಜಯ್ಯ ಅಂತ ಕರೀತಾರೆ. ಅಜ್ಜಯ್ಯ ಅಜ್ಜಯ್ಯ ಇರೋ ತನಕ ಏನು ಪ್ರಾಬ್ಲಮ್ ಆಗಲ್ಲ. ಸೊ ಇಲ್ಲೇನು ಇದ್ರೂ ಕಾಣಿಸ್ಕೊಳ್ಳಲ್ಲ, ಇದ್ರೂ ಏನು ಪ್ರಾಬ್ಲಮ್ ಕೂಡ ಆಗಲ್ಲ. ಬೆಂಕಿ ಕೂಡ ದಂಟೋತು. ಸೊ ಅಲ್ಲಿಗೆ ನಮ್ಮ ಕ್ಯಾಂಪಿಂಗ್ ಮುಗೀತು ಅಂತ ಅರ್ಥ. ಸೊ ನೆಕ್ಸ್ಟ್ ಈ ವಿಡಿಯೋ ಎಲ್ಲರೂ ತುಂಬ ಓಡಿದ್ರೆ, ಸೊ ನೆಕ್ಸ್ಟ್ ನಿಮಗೆ ಬೇರೆ ಪ್ಲೇಸ್ಗೆ ನಾವು ಹೋಗಿ ವಿಡಿಯೋ ಮಾಡ್ತೀವಿ, ಬೇರೆ ಪ್ಲೇಸ್ದು ವಿಡಿಯೋ ಮಾಡ್ತೀವಿ. ನಿಮಗೆ ಇನ್ನೂ ಭಯಾನಕವಾಗಿರೋ ಪ್ಲೇಸ್ಗೆ ಹೋಗಿ ವಿಡಿಯೋ ಮಾಡ್ತೀವಿ. ಇಲ್ಲೇನು ಅಂಥದ್ದೇನು ಕಂಡಿಲ್ಲ. ಸೊ ಅದಕ್ಕೆ ಇವಾಗ ಹೋಗ್ತಾ ಇದ್ದೀವಿ ಮನೇಲಿ. So good night, good morning friends.
ಚಲ್ ಬೋಸಡಿಕೆ.
Bye. Please subscribe my channel, like ಮಾಡಿ, ಶೇರ್ ಮಾಡಿ. ಈ ವಿಡಿಯೋಗೆಲ್ಲರೂ ತುಂಬ ಒಳ್ಳೆ ರೀತಿ ರೆಸ್ಪಾನ್ಸ್ ಬಂದರೆ ನೆಕ್ಸ್ಟ್ ಬೇರೆ ಕಡೆ ಇನ್ನೊಂದು ಪ್ಲೇಸಿಗೆ ಹೋಗಿ ವಿಡಿಯೋ ಮಾಡೋಣ. ಅಲ್ಲಾದರೂ ಏನಾದ್ರು ಕಾಣುತ್ತಾ ನೋಡೋಣ. ಸೊ ಎಲ್ಲ ಆರಾಮಾಗಿ ಮಲ್ಕೊಳ್ಳಿ. ಬಾಯ್.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.